ಏಷ್ಯಾ ಖಂಡ ನಮ್ಮ ಹೆಮ್ಮೆಯ ಖಂಡ. ಇದನ್ನು ವೈವಿಧ್ಯತೆಗಳ ಖಂಡ ಎನ್ನುವರು. ಇದರ ಸ್ಥಾನ 0 ಡಿಗ್ರಿಯಿಂದ 16 ಉತ್ತರದಿಂದ 77 ಡಿಗ್ರಿ 41ರ ಉತ್ತರ ಅಕ್ಷಾಂಶದ 26 ಡಿಗ್ರಿಯಿಂದ 4 ಡಿಗ್ರಿ ಪೂರ್ವದಿಂದ 169ರಿಂದ 40 ಡಿಗ್ರಿ ಪಶ್ಚಿಮ ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ಮಲೇಷಿಯಾದ ಸ್ವಲ್ಪ ದಕ್ಷಿಣದಲ್ಲಿ ಭೂಮಧ್ಯ ರೇಖೆ ಇದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತವು ಭಾರತ ಮತ್ತು ಅರೇಬಿಯಾಗಳ ಮೂಲಕ ಹಾದು ಹೋಗಿದೆ. ನಂತರ ಇದರ ವಿಸ್ತೀರ್ಣವು ಒಟ್ಟು ಭೌಗೋಳಿಕ ವಿಸ್ತೀರ್ಣ 44 ಮಿಲಿಯನ್ ಚದರ ಕಿಲೋಮೀಟರ್ಗಳು. ಪ್ರಪಂಚದ ಮೇಲ್ಮೈ ಭೂಭಾಗದ ವಿಸ್ತೀರ್ಣದಲ್ಲಿ 33%ರಷ್ಟು ಭಾಗ ಈ ಖಂಡವಿದೆ. ಉತ್ತರ ಗೋಳಾರ್ಧದಲ್ಲಿರುವಂಥ ಈ ಖಂಡವು ತನ್ನದೇ ಆದಂಥ ವೈವಿಧ್ಯತೆಯನ್ನು ಒಳಗೊಂಡಿದೆ. ಹಾಗಾದರೆ ಇದರ ಭೌಗೋಳಿಕ ಸನ್ನಿವೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಉತ್ತರದಲ್ಲಿ ಆರ್ಕಟಿಕ್, ಪೂರ್ವದಲ್ಲಿ ಪೆಸಿಫಿಕ್, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಯುರೋಪಿಯನ್ ಖಂಡವಿದ್ದು, ಏಷ್ಯಾ ಮತ್ತು ಯುರೋಪ್ ಖಂಡಗಳ ಗಡಿ ಅಂಕುಡೊಂಕಾಗಿದೆ. ಯೂರಲ್ ಪರ್ವತ, ಕ್ಯಾಸ್ಪಿಯನ್ ಸಮುದ್ರ, ಕಕಾಸಸ್ ಪರ್ವತ ಮತ್ತು ಕಪ್ಪು ಸಮುದ್ರಗಳ ಮುಖಾಂತರ ಹಾದು ಹೋಗುತ್ತದೆ. ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳ ಸುಯೇಜ್ ಕಾಲುವೆಯ ಮುಖಾಂತರ ಏಷ್ಯಾ ಮತ್ತು ಆಸ್ಟ್ರಿಯಾ, ನ್ಯೂಗಿನಿಯಾ ಮತ್ತು ಆಸ್ಟ್ರೇಲಿಯಾ ನಡುವೆ ಹಾದು ಹೋಗುತ್ತದೆ. ಏಷ್ಯಾ ಖಂಡದ ಪ್ರಾದೇಶಿಕ ವಿಭಾಗಗಳು 5 ವಿಭಾಗಗಳನ್ನಾಗಿ ಮಾಡೈತಿ. ಹಾಗಾದರೆ ಈ ಏಷ್ಯಾ ಖಂಡದಲ್ಲಿರುವಂತಹ ಒಟ್ಟು ರಾಷ್ಟ್ರಗಳ ಸಂಖ್ಯೆ 48 ಆಗಿದೆ. ಹಾಗಾದರೆ ಪ್ರತಿಯೊಂದು ಪ್ರಾದೇಶಿಕ ವಿಭಾಗಗಳ ಬಗ್ಗೆ ಅಧ್ಯಯನ ಮಾಡೋಣ. ಪೂರ್ವ ಏಷ್ಯಾ ಚೀನಾ, ಉತ್ತರ ಮತ್ತು ದಕ್ಷಿಣ Korea, Japan, Hong Kong, Taiwan ಮತ್ತು ಮಂಗೋಲಿಯಾ ದೇಶಗಳಿವೆ. ಉತ್ತರದಲ್ಲಿ ರಷ್ಯಾ, ದಕ್ಷಿಣದಲ್ಲಿ ದಕ್ಷಿಣ ಏಷ್ಯಾ ಮತ್ತು ಆಗ್ನೇಯದಲ್ಲಿ ಏಷ್ಯಾಗಳ ಮಧ್ಯೆ ವಿಸ್ತರಿಸಿದೆ. ನೆಕ್ಸ್ಟ್ ಆಗ್ನೇಯ ಏಷ್ಯಾ, ಇಲ್ಲಿ Myanmar, Laos, Vietnam, Thailand, Cambodia, Malaysia, Indonesia, Singapore, Brunei, Philippines ದೇಶಗಳಿವೆ. ದ್ವೀಪಗಳ ಸಮೂಹ ಪ್ರದೇಶಗಳು ಪಶ್ಚಿಮ ಹಿಂದೂ ಸಾಗರ ಮತ್ತು ಪೂರ್ವಕ್ಕೆ ಪೆಸಿಫಿಕ್ ಸಾಗರವಿದೆ. ಹಾಗಾದರೆ ದಕ್ಷಿಣ ಏಷ್ಯಾ, ಅದರಲ್ಲಿ ನಮ್ಮ ಹೆಮ್ಮೆಯ ಭಾರತ ಖಂಡ, ಬಾಂಗ್ಲಾ, ಭೂತಾನ್, ನೇಪಾಳ್, ಪಾಕಿಸ್ತಾನ್, ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ಗಳನ್ನು ಒಳಗೊಂಡಿದೆ. ಹಾಗೆ ನೈಋತ್ಯ ಏಷ್ಯಾದಲ್ಲಿ ಅಫ್ಘಾನಿಸ್ತಾನ, ಬ್ರೂನೈ, Cyprus, Iran, Iraq, Israel, Jordan, Kuwait, Lebanon, Oman, Qatar, Syria, Palestine, Saudi Arabia, Arab Emirates, Yemen, Turkey ದೇಶಗಳಿವೆ. ಕಪ್ಪು ಸಮುದ್ರ ದಕ್ಷಿಣ ಭಾಗದಲ್ಲಿದೆ. ಪಶ್ಚಿಮಕ್ಕೆ ಮೆಡಿಟೇರಿಯನ್ ಸಮುದ್ರ, ಹಾಗೆ ಪೂರ್ವಕ್ಕೆ ಭಾರತದ ನಡುವೆ ವಿಸ್ತರಿಸಿದೆ. ಪೆಟ್ರೋಲಿಯ ಮತ್ತು ನೈಸರ್ಗಿಕ ಅನಿಲಗಳಿಂದ ಸಮೃದ್ಧವಾದಂತಹ ನೈಋತ್ಯ ಏಷ್ಯಾವಾಗಿದೆ. ನಂತರದಲ್ಲಿ ಮಧ್ಯ ಏಷ್ಯಾ ಕ್ಯಾಸ್ಪಿಯನ್ ಸಮುದ್ರದಿಂದ ಚೀನಾದವರೆಗೂ, ಕಜಕಸ್ತಾನದಿಂದ ಇರಾನ್, ಅಫ್ಘಾನಿಸ್ತಾನದವರೆಗೂ ಈ ಮಧ್ಯ ಏಷ್ಯಾ ವಿಸ್ತರಿಸಿದೆ.